Hello everyone, 20ನೇ ಪ್ರಶ್ನೆಯನ್ನ ನೋಡೋಣ. C2H5COOH ನ ಅಣುವಿನ ರಚನೆಯಲ್ಲಿರುವ ಏಕಬಂಧಗಳು ಮತ್ತು ದ್ವಿಬಂಧಗಳ ಸಂಖ್ಯೆಯನ್ನು ತಿಳಿಸಿರಿ. ನಾವು ಇದನ್ನ ಬಂಧಗಳ ರಚನೆಯನ್ನು, ಬಂಧಗಳ ಸಂಖ್ಯೆಯನ್ನ ಲೆಕ್ಕ ಹಾಕೋದಿಕ್ಕೆ ಬಿಡಿಸಿ ಬರ್ಕೊಂಡ್ರೆ C2H5 ಅಂತ ಅಂದ್ರೆ ಅದನ್ನ CH3 CH2 ಅಂತಾನೂ ಬರಿಬಹುದು. ಬಿಡಿಸಿ ಬರ್ದಾಗ ಹೀಗೆ ಬಿಡಿಸಿ ಬರ್ಕೋಬಹುದು. ಹಾಗೆ COOH. ಇನ್ನೂ ವಿಸ್ತಾರವಾಗಿ ಬರೆದ್ರೆ ಇದೇನಾಗತ್ತೆ? CH3 ಅಂತ ಅಂದ್ರೆ CH2 ಅನ್ನ ನಾವು ಹೀಗೆ ಬಿಡಿಸಿ ಬರಿಬಹುದು. ಇನ್ನು COOH ಯಾವ ರೀತಿ ಇರುತ್ತೆ ಅಂದ್ರೆ C double bond O, O ಮತ್ತೆ H. ಹೀಗೆ ಬರ್ಕೊಂಡಾಗ ನಮ್ಗೆ ಏಕಬಂಧ ಮತ್ತೆ ದ್ವಿಬಂಧಗಳನ್ನ ಲೆಕ್ಕ ಹಾಕೋದು ಸುಲಭ ಆಗತ್ತೆ. ಸೊ ಒಟ್ಟು ಏಕಬಂಧಗಳು ಎಷ್ಟಿದೆ ಇಲ್ಲಿ? ಏಕಬಂಧಗಳು 1, 2, 3, 4, 5, 6, 7, 8. ಇಲ್ಲೂ ಒಂದು ಏಕಬಂಧ ಇದೆ. ಓ ಮತ್ತೆ ಎಚ್ ನ ನಡುವೆ ಸಹ ಒಂದು ಬಂಧ ಇರೋದಕ್ಕೆ ನಾವು ಇದನ್ನು ಗಣನೆಗೆ ತಗೊಳ್ಬೇಕು. ಒಟ್ಟಾರೆಯಾಗಿ 9 ಏಕಬಂಧಗಳಿದೆ. ಇನ್ನು ದ್ವಿಬಂಧ ಎಷ್ಟಿದೆ? ಇಲ್ಲಿ ಒಂದು ದ್ವಿಬಂಧ ಕಾಣಿಸ್ತಾ ಇದೆ. ಸೊ ದ್ವಿಬಂಧ 1 ಇದೆ ಅನ್ನೋದು ನಮ್ಗೆ ಗೊತ್ತಾಗ್ತಾ ಇದೆ. ಒಂದು ದ್ವಿಬಂಧ ಇದೆ, ಹಾಗೆ 9 ಏಕಬಂಧಗಳು ಇರೋದನ್ನ ನಾವಿಲ್ಲಿ ಗಮನಿಸಬಹುದು. ಒಟ್ಟಾರೆಯಾಗಿ C2H5COOH ನಲ್ಲಿ 10 ಬಂಧಗಳು, ಅದರಲ್ಲಿ ಏಕಬಂಧ 9 ಆದ್ರೆ ಒಂದು ದ್ವಿಬಂಧವನ್ನ ಹೊಂದಿದೆ ಅನ್ನೋದನ್ನ ನೋಡಬಹುದು.